ಕಾಂಗ್ರೆಸ್ ಸರ್ಕಾರದಲ್ಲಿ ದರೋಡೆ, ಕೊಲೆ ಪ್ರಕರಣಗಳು ಏರಿಕೆಯಾಗಿದೆ ಎಂದು ಎಂಎಲ್ಸಿ ಭಾರತಿ ಶೆಟ್ಟಿ ಅವರು ತಿಳಿಸಿದ್ದಾರೆ. ಚಿತ್ರದುರ್ಗದ ಜಿಲ್ಲಾ ಬಿಜೆಪಿ ಕಚೇರಿಯಲ್ಲಿ ಗುರುವಾರ ಬೆಳಗ್ಗೆ ಹತ್ತು ಗಂಟೆಗೆ ಪತ್ರಿಕಾಗೋಷ್ಠಿ ನಡೆಸಿದ ಭಾರತಿ ಶೆಟ್ಟಿ ಅವರು ಮಾತನಾಡಿದ್ದು, ಕಾಂಗ್ರೆಸ್ ಸರ್ಕಾರದಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟಿದ್ದು ದರೋಡೆ, ಕೊಲೆ ಪ್ರಕರಣಗಳು ಏರಿಕೆಯಾಗಿದ್ದು ಮಹಿಳಾ ದೌರ್ಜನ್ಯ ಹೆಚ್ಚಾಗಿದೆ. ಇನ್ನು ಕೆಲವೇ ಪ್ರಕರಣಗಳು ಬಗೆಹರಿದಿದ್ದು ಹೆಣ್ಣು ಮಕ್ಕಳ ಮೇಲಿನ ದೌರ್ಜನ್ಯ ಕಾಂಗ್ರೆಸ್ ಸರ್ಕಾರದಲ್ಲಿ ಹೆಚ್ಚಾಗಿದೆ. ಇನ್ನು ರಾಮ ಮಂದಿರ ಉತ್ಸವ ಆಚರಿಸಿದ್ದು ಇದಕ್ಕೆ ಪ್ರತಿಯಾಗಿ ಬಾಂಬ್ ಬ್ಲಾಸ್ಟ್ ಆಗಿದ್ದು ಗೂಂಡಾಗಿರಿ ಹಾಗೂ ಭಯದ ವಾತಾವರಣ ನೋಡಲು ಸಾಧ್ಯವಾಗುತ್ತಿದ್ದು ಗಲಭೆ ಮಾಡುವವರಿಗೆ ಸರ್ಕಾರ ಪುಷ್ಟಿ ಕೊಡುವ ರೀತಿಯಲ್ಲಿ ಇದ್ದು ಅಪರಾಧಗಳು ನಿರಂತರವಾಗಿ ನಡೆಯುತ್ತಿದೆ. ಇನ್ನು ಅಪರಾಧಿಗಳನ್ನು ಬಿಡುವ ರೀತಿಯಲ್ಲಿ ಸರ್ಕಾರ ನಡೆದುಕೊಳ್ಳುತ್ತಿದ್ದು ಮುಂದಿನ ದಿನಗಳಲ್ಲಿ ಕೊಲೆ ಆರೋಪಿಯನ್ನ ಸಹ ಮುಂದಿನ ದಿನಗಳಲ್ಲಿ ಸರ್ಕಾರ ಬಿಡಬಹುದಾಗಿದ್ದು ಇದರ ನಿದರ್ಶನಗಳನ್ನು ಕೆ ಜೆ ಹಳ್ಳಿ, ಡಿಜೆ ಹಳ್ಳಿಯಲ್ಲಿ ತೋರಿಸಿಕೊಟ್ಟಿದ್ದು ಕಾನೂನು ಸುವ್ಯವಸ್ಥೆ ಕಾಂಗ್ರೆಸ್ ಸರ್ಕಾರದಲ್ಲಿ ಸಂಪೂರ್ಣ ಹದಗೆಟ್ಟಿದೆ ಎಂದು ಭಾರತಿ ಶೆಟ್ಟಿ ಅವರು ತಿಳಿಸಿದ್ದಾರೆ.
ಈ ರೀತಿ ಹೆಣ್ಮಕ್ಕಳಿಗೆ ಹೆಣ್ಮಕ್ಕಳ ಮೇಲೆ ದೌರ್ಜನ್ಯ ಈ ಸರ್ಕಾರದಲ್ಲಿ ನಿರಂತರವಾಗಿ ಆಗೋದ್ರ ಜೊತೆ ಜೊತೆಗೆ ಇವತ್ತು ಹಿಂದೂಗಳು ಬಹಳ ಭಯದಿಂದ ಇರುವಂಥ ವಾತಾವರಣ ನಿರ್ಮಾಣ ಆಗಿದೆ. ನಮಗೆ ಗೊತ್ತಿದೆ, ಜೈ ಶ್ರೀರಾಮ್ ಅಂತ ಹೇಳಿದರೆ ಕೂಗಿದ್ದಕ್ಕೆ ಒಬ್ಬ ಮುಸಲ್ಮಾನರು ಅಲ್ಲಾಹೋ ಅಕ್ಬರ್ ಅಂತ ಕೂಗಬೇಕೆನ್ನುವ ರೀತಿಯಲ್ಲಿ ಟೀಕೆ ಮಾ ಗುಂಡಾಗಿರಿಯನ್ನು ಪ್ರದರ್ಶನ ಮಾಡಿರುವುದು. ಅದೇ ರೀತಿ ಇವತ್ತು ರಾಮ ಮಂದಿರ ಪ್ರಾಣ ಪ್ರತಿಷ್ಠಾಪನೆಯ ದಿನ ಏನು ಅವರು ಉತ್ಸವವನ್ನು ಆಚರಿಸಿದ್ರು, ಅದಕ್ಕಾಗಿ ರಾಮೇಶ್ವರ ಕೆಫೆಯಲ್ಲಿ ಬಾಂಬ್ ಸ್ಫೋಟನ ಮಾಡಿರುವಂಥದ್ದು. ಹನುಮಾನ್ ಚಾಲೀಸನ್ನು ಜೋರಾಗಿ ಹೇಳಿದರೆ ಅದಕ್ಕೆ ಆಕ್ಷೇಪವನ್ನು ಮತಾಂಧರು ವ್ಯಕ್ತಪಡಿಸ್ತಾ ಅವರ ಮೇಲೆ ಹಲ್ಲೆಯನ್ನು ಮಾಡಿರುವಂಥದ್ದು. ಅದೇ ರೀತಿ ಈ ರೀತಿ ಗೂಂಡಾಗಿರಿಯನ್ನು ಮತ್ತು ಭಯದ ವಾತಾವರಣವನ್ನು ಈ ರಾಜ್ಯದಲ್ಲಿ ನಾವು ನೋಡಲಿಕ್ಕೆ ಸಾಧ್ಯ ಇದೆ. ಇನ್ನೊಂದು ವಿಷಾದನೀಯ ಏನಂತ ಹೇಳಿದರೆ, ನಮ್ಮ ವಿಧಾನಸೌಧದಲ್ಲಿ ಏನು ಒಂದು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಭಯೋತ್ಪಾದಕರು, ಒಂದು ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಮತೀಯ ಇಸ್ಲಾಮಿಕ್ ಮತೀಯ ಗಲಭೆಕೋರರು, ಆಮೇಲೆ ಇವರಿಗೆಲ್ಲರಿಗೂ ಕೂಡ ಪುಷ್ಟಿ ಕೊಡುವ ರೀತಿಯಲ್ಲಿ ಈ ಸರ್ಕಾರ ನಡೆಸುವುದನ್ನು ನಾವಿವತ್ತು ನೋಡ್ತಾ ಇದ್ದೇವೆ. ಯಾಕೆಂದರೆ ಈ ದೇಶದ ಬಗ್ಗೆ ವಿರುದ್ಧವಾಗಿ ಘೋಷಣೆ ಕೂಗಿದ ಕೂಗಿದವರ ಬಗ್ಗೆ ಇವರು ತೆಗೆದುಕೊಂಡಂಥ ಧೋರಣೆ, ಅಪರಾಧಗಳು ನಿರಂತರವಾಗಿ ನಡೀತಾ ಬರ್ತಾ ಇರ್ತದೆ. ಎಲ್ಲ ಕೂಡ ಅತ್ಯಾಚಾರ ಆಗಿರ್ಬೋದು, ದೇಶದ್ರೋಹಿ ಚಟುವಟಿಕೆ ಆಗಿರ್ಬೋದು. ಆದರೆ ಈ ಅಪರಾಧಗಳು ನಡೆದಾಗ ಅವರನ್ನು ಯಾವ ರೀತಿಯಲ್ಲಿ ನೀವು ಶಿಕ್ಷೆ ಮಾಡ್ತೀರಿ ಅಂತ ಹೇಳಿದರೆ, ಇವತ್ತು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಎಲ್ಲದಕ್ಕೂ ಕೂಡ ರಿಯಾಯಿತಿ. ಏನು ಹನುಮಾನ್ ಚಾಲೀಸ್ ಹಾಕಿದಂಥ ಸಂದರ್ಭದಲ್ಲಿ ಅವನಿಗೆ ಏನಾದರೂ ಗಲಾಟೆ ಮಾಡಿದವನ ಮೇಲೆ ಎಫ್ ಐ ಆರ್ ಇಲ್ಲ, ಆದರೆ ಹನುಮಾನ ಚಾಲೀಸ್ ಹಾಕಿದವನ ಮೇಲೆ ಎಫ್ ಐ ಆರ್ ಆಗುತ್ತೆ. ಈ ರೀತಿ ಯಾರು ಅಪರಾಧಿಗಳಿದ್ದಾರೆ ಅವರಿಗೆ ಶಿಕ್ಷೆ ಇಲ್ಲದೆ ಅವರನ್ನು ಬಿಡುವಂತ ಒಂದು ವ್ಯವಸ್ಥೆ ಈ ಸರ್ಕಾರದಲ್ಲಿ ಆಗ್ತಾ ಇದೆ. ಅದೇ ರೀತಿ ವಿಧಾನಸೌಧದಲ್ಲೇ ಪಾಕಿಸ್ತಾನ್ ಜಿಂದಾಬಾದ್ ಅಂತ ಹೇಳಿದ್ರೆ ನೇರವಾಗಿ ಗೃಹ ಸಚಿವರು ಹಾಗೆ ಹೇಳಲಿಕ್ಕಿಲ್ಲ, ಹೇಳಲಿಲ್ಲ ಎನ್ನುವುದನ್ನ ಕೂಡಲೇ ಕ್ಲೀನ್ ಚೀಟಿಯನ್ನ ಇಮಿಡಿಯೇಟ್ ಆಗಿ ಬಿಡುಗಡೆ ಮಾಡುವುದನ್ನು ಕೂಡ ನಾವು ನೋಡಿದ್ದೇವೆ. ಡಿ ಜೆ ಹಳ್ಳಿ ಕೆ ಜೆ ಹಳ್ಳಿ ಹಗರಣದಲ್ಲಿ ಏನು ನಾಲ್ನೂರ ಹದಿಮೂರು ನಮ್ಮ ಸರ್ಕಾರ ಇದ್ದಾಗ ನಾಲ್ನೂರ ಹದಿಮೂರು ಜನರ ಮೇಲೆ ಏನು ಕೇಸ್ ದಾಖಲೆ ಆದರೆ ವಿಧಾನಸೌಧದ ಒಳಗಡೆನೆ ಬಂದು ಅವರ ಪರವಾಗಿ ಅವರ ನಿರಪರಾಧಿಗಳು, ಅಮಾಯಕರು, ಅವರನ್ನು ಬಿಡಬೇಕಂತ ಒಂದು ಇಚ್ಛೆಯನ್ನು ವ್ಯಕ್ತಪಡಿಸ್ತಾ ಅದೇ ರೀತಿ ಅವರಿಗೆ ಒಂದು ಸರ್ಕಾರ ಬಂದ ನಂತರ ಅವರನ್ನೆಲ್ಲ ಬಿಡುಗಡೆ ಮಾಡುವಂಥ ಕೆಲಸವನ್ನ ಈ ಸರ್ಕಾರ ಮಾಡಿದೆ. ಈ ರೀತಿ ನಿನ್ನೆ ಅಷ್ಟೇ ಒಂದು ಹೆಣ್ಮಗಳ ಮೇಲೆ ಕೂಡ ಒಂದು ಕೊಲೆ ಘಟನೆ ಆದಂಥ ಸಂದರ್ಭದಲ್ಲಿ ನಮಗೆ ಆಶ್ಚರ್ಯ ಇಲ್ಲ, ಮುಂದಿನ ದಿನಗಳಲ್ಲಿ ಕೊಲೆ ಮಾಡಿದ ಅಪರಾಧಿಯನ್ನು ಕೂಡ ಇವರು ಬಿಡಬಹುದು ಅದರ ಬಗ್ಗೆ. ಯಾಕೆಂದ್ರೆ ಕೆ ಜೆ ಹಳ್ಳಿ ಡಿ ಜೆ ಹಳ್ಳಿ ಆದಂಥ ಘಟನೆಯಲ್ಲಿ ಕಾಂಗ್ರೆಸ್ ಶಾಸಕರ ಮನೆಯೇ ಸುಟ್ಟು ಹೋದಂಥ ಸಂದರ್ಭದಲ್ಲಿ ಅವರ ಪರವಾಗಿ ಇವರು ನಿಂತಿಲ್ಲ. ಇವತ್ತು ಒಂದು ಕಾಂಗ್ರೆಸ್ಸಿನ ಒಂದು ಕಾರ್ಪೊರೇಟರ್ ಮಗಳ ಮೇಲೆ ಈ ರೀತಿ ಹಲ್ಲೆ ಆದಂಥ ಸಂದರ್ಭದಲ್ಲಿ ಕೂಡ ಇವರು ಅಪರಾಧಿಯ ಪರ ನಿಲ್ಲುವುದಿಲ್ಲ ಅನ್ನೋದಕ್ಕೆ ಯಾವುದೇ ಗ್ಯಾರಂಟಿ ಇಲ್ಲ. ಅದರ ನಿದರ್ಶನವನ್ನ ಅವರು ಕೆ ಜೆ ಹಳ್ಳಿ ಡಿ ಜೆ ಹಳ್ಳಿಯಲ್ಲಿ ತೋರಿಸಿಕೊಟ್ಟಿದ್ದಾರೆ. ಈ ರೀತಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹದಗೆಟ್ಟಿದೆ. ಒಂದು ಮತದ ತುಷ್ಟೀಕರಣ ರಾಜಕಾರಣವನ್ನು ಮಾಡುವ ನಿಟ್ಟಿನಲ್ಲಿ ಈ ಸರ್ಕಾರ ನಡೆದಿದೆ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತಾ ಇದ್ದೇನೆ. ಇನ್ನೊಂದು ತಮ್ಮ.